ವರ್ಷಕ್ಕೊಮ್ಮೆ ದರ್ಶನ ನೀಡುವ ಹಾಸನದ ಅಧಿದೇವತೆ ಹಾಸನಾಂಬೆ ದೇವಿಯ ದರ್ಶನಕ್ಕೆ ಅತಿ ಅದ್ಯುಕ್ತವಾಗಿ ಚಾಲನೆಯನ್ನ ವಿದ್ಯುಕ್ತವಾಗಿ ಚಾಲನೆಯನ್ನ ಸಿಕ್ಕಿದೆ. ಆ ಚಾಲನೆಗೆ ಎರಡನೇ ದಿನ ಇವತ್ತು ಪ್ರಾರಂಭವಾಗಿದೆ. ಅದರಲ್ಲೂ ಮೊದಲನೇ ದಿನ ದರ್ಶನಕ್ಕೆ ಬಂದಂತಹ ಸಾರ್ವಜನಿಕರಲ್ಲಿ ಸಂತೋಷವನ್ನು ನಾವು ಪ್ರತಿಯೊಬ್ಬರಲ್ಲೂ ನಾವು ಕಂಡಿದ್ದೇವೆ. ಯಾಕೆ ಅಂತಂದ್ರೆ ಜಿಲ್ಲಾಡಳಿತದ ಒಂದು ಆದೇಶವು ಅಥವಾ ಜಿಲ್ಲಾ ಜಿಲ್ಲೆಯ ಉಸ್ತುವಾರಿ ಸಚಿವರ ಆದೇಶವು ಎರಡರ ಒಂದು ಸಹಭಾಗಿತ್ವದಲ್ಲಿ ಇವತ್ತು ಈ ಒಂದು ವ್ಯವಸ್ಥೆ ಒಂದು ಸಾರ್ವಜನಿಕರಿಗೆ ದರ್ಶನ ಸಿಗುವಂತ ವ್ಯವಸ್ಥೆ ಇವತ್ತು ಬಂದಿದೆ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರಬಹುದು, ಕಳೆದ ವರ್ಷ ಆದಂತಹ ಒಂದು ಜಿಲ್ಲಾಡಳಿತದ ಕ್ರಮದಿಂದ ವಿವಿಐಪಿ ಮತ್ತೆ ವಿಐಪಿಗಳಿಗೆ ಪಾಸ್ಗಳ ವಿತರಣೆ ಸಾರ್ವಜನಿಕರಲ್ಲಿ ಅತ್ಯಂತವಾಗಿ ಕೋಪವನ್ನು ತರಿಸಿತ್ತು. ಆ ಕೋಪ ಇವತ್ತು ನಮ್ಮಲ್ಲಿ ಸಾರ್ವಜನಿಕರಲ್ಲಿ ಕಾಣ್ತಾ ಇಲ್ಲ. ಯಾಕೆಂದ್ರೆ ಈ ಸತಿನ ಈ ಬಾರಿ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ನಿಜಕ್ಕೂ ಒಂದು ಶ್ಲಾಘನೀಯ. ಎಲ್ಲ ಒಂದು ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಜಿಲ್ಲೆಯ ವಿವಿಧ ಮೂಲೆಗಳಿಂದ ಹಾಗೂ ಅಂತರ್ ರಾಜ್ಯದಿಂದ, ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬರ್ತಕ್ಕಂತಹ ಸಾರ್ವಜನಿಕರಿಗೆ ಇವತ್ತು ದರ್ಶನವನ್ನು ನಾವು ಅತಿ ವೇಳವಾಗಿ ನಾವು ದರ್ಶನವನ್ನು ನಾವು ನೋಡಬಹುದಾಗಿದೆ.
ವರ್ಷ ವರ್ಷ ಬರ್ತೀರಾ? ಇಲ್ಲೂ ಕೂಡ ಸಂಜೆ ಭಕ್ತಾದಿಗಳು ಕಾಯುವಂತಹ ಸಂದರ್ಭದಲ್ಲಿ ಅವರಿಗೆ ಇಲ್ಲೂ ಕೂಡ ಪ್ರಖ್ಯಾತ ಗಾಯಕರಿಂದ ಆ, ಗಾಯನ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರನೂ ನಡೆಸ್ತಾ ಇದ್ದೇವೆ ಜಿಲ್ಲಾಡಳಿತದ ವತಿಯಿಂದ. ಸೊ ತಾವೆಲ್ಲರಿಗೂ ಕೂಡ ಇದು ಅನುಕೂಲ ಆಗಿದೆ ಅಂತ ಭಾವಿಸುತ್ತಾ ಬರ್ತಾ ಇರ್ತಕ್ಕಂತ ಎಲ್ಲ ಭಕ್ತಾದಿಗಳಿಗೆ ಈಗ ನಾವೇನು ಧರ್ಮದರ್ಶನ ಇದೆ, ಅದು ಕೂಡ ಕೇವಲ ಒಂದೂವರೆ ಒಂದು ಮುಕ್ಕಾಲು ಗಂಟೆ ಒಳಗಡೆ ಧರ್ಮದರ್ಶನ ನಡೀತಾ ಇದೆ. ಹಿಂದಿನ ವರ್ಷಗಳಲ್ಲಿ ಧರ್ಮದರ್ಶನ ಮಾಡೋದಕ್ಕೆ ಐದು ಆರು ಏಳು ಗಂಟೆ ಸಮಯ ತೆಗೆದುಕೊಳ್ತಾ ಇತ್ತು. ಅಂತದ್ದು ಇವತ್ತು ಒಂದೂವರೆ ಗಂಟೆಗೆ ಧರ್ಮದರ್ಶನ ಆಗ್ತಾ ಇದೆ. ಬೇರೆ ಮುನ್ನೂರು ರೂಪಾಯಿದು ಅರ್ಧ ಗಂಟೆಗೆ ಆಗ್ತಾ ಇದೆ. ಇನ್ನು ಸಾವಿರ ರೂಪಾಯಿದು ಆಲ್ಮೋಸ್ಟ್ ಹತ್ತು ಹದಿನೈದು ನಿಮಿಷದಲ್ಲಿ ದರ್ಶನ ಆಗ್ತಾ ಇದೆ. ಹಾಗಾಗಿ ಯಾಕೆ ಹೇಳಿದೆ ಅಂದ್ರೆ ಬರ್ತಾ ಇರ್ತಕ್ಕಂತ ಸಾರ್ವಜನಿಕರು ಯಾರೂ ಕೂಡ ಅನಗತ್ಯವಾಗಿ ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ. ಸರ್, ಎಲ್ಲರಿಗೂ ಸುಗಮವಾಗಿ, ಸುಲಲಿತವಾಗಿ, ಸರಾಗವಾಗಿ ದರ್ಶನ ಆಗ್ತಾ ಇರೋದ್ರಿಂದ ಯಾವುದೇ ಆತಂಕ ಇಲ್ಲದೆ ನಿಶ್ಚಿಂತೆಯಿಂದ ದರ್ಶನ ಮಾಡಿ ಹೋಗಬಹುದು. ಯಾರು ಆತಂಕಕ್ಕೆ ಒಳಗಾಗುವಂತ ಅವಶ್ಯಕತೆ ಇಲ್ಲ. ಐದು ನಿಮಿಷ ಸಿಂಡಿಕೇಟ್ ಐದು ನಿಮಿಷಕ್ಕೆ
Last time last time two hours.
ಈಗ ಐದು ನಿಮಿಷ ದರ್ಶನ ಮಾಡ್ಕೊಂಡು ಹೋಗಿ, ಒಳ್ಳೇದಾಗಿ.